ಅಕ್ಟೋಬರ್ 3ರಿಂದ 11ರವರೆಗೆ ಜರುಗುವ ನವರಾತ್ರಿ ಹಬ್ಬದಲ್ಲಿ ನಾಡದೇವತೆ ಚಾಮುಂಡೇಶ್ವರಿ ದೇವಿಗೆ ಅರ್ಪಿಸಬೇಕಾದ ನೈವೇದ್ಯಗಳು ಹೀಗಿವೆ. ದಿನ 1, ಶೈಲಪುತ್ರಿ. ಎಲ್ಲ ತೊಂದರೆಗಳಿಂದ ಮುಕ್ತರಾಗಲು ಶುದ್ಧ ತುಪ್ಪವನ್ನು ನೈವೇದ್ಯವಾಗಿ ಅರ್ಪಿಸಿ. ದಿನ 2, ಬ್ರಹ್ಮಚಾರಿಣಿ. ದೀರ್ಘಕಾಲ ಸಂತೋಷವಾಗಿರಲು ಸಕ್ಕರೆಯನ್ನು ನೈವೇದ್ಯವಾಗಿ ಅರ್ಪಿಸಿ. ದಿನ 3, ಚಂದ್ರಘಂಟ. ದೇಹದಲ್ಲಿರುವ ಎಲ್ಲ ನೋವುಗಳಿಂದ ಮುಕ್ತರಾಗಲು ಹಾಲನ್ನು ನೈವೇದ್ಯವಾಗಿ ಅರ್ಪಿಸಿ. ದಿನ 4, ಕೂಷ್ಮಾಂಡ. ಸಾಲಬಾಧೆಯಿಂದ ಮುಕ್ತರಾಗಲು ಗೋಧಿಯಿಂದ ಮಾಡಿದ ಸಿಹಿ ಪದಾರ್ಥವನ್ನು ನೈವೇದ್ಯವಾಗಿ ಅರ್ಪಿಸಿ. ದಿನ 5, ಸ್ಕಂದ ಮಾತೆ. ಮನೆಯಲ್ಲಿ ನೆಮ್ಮದಿಯನ್ನು ತರಲು ಬಾಳೆಹಣ್ಣನ್ನು ನೈವೇದ್ಯವಾಗಿ ಅರ್ಪಿಸಿ. ದಿನ 6, ಕಾತ್ಯಾಯಿನಿ. ಉತ್ತಮ ಹಣಕಾಸನ್ನು ಹೊಂದಲು ಜೇನುತುಪ್ಪವನ್ನು ನೈವೇದ್ಯವಾಗಿ ಅರ್ಪಿಸಿ. ದಿನ 7, ಕಾಳರಾತ್ರಿ. ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಲು ಬೆಲ್ಲವನ್ನು ನೈವೇದ್ಯವಾಗಿ ಅರ್ಪಿಸಿ. ದಿನ 8, ಮಹಾಗೌರಿ. ಸಂತೋಷ ಹಾಗೂ ಅದೃಷ್ಟದ ವರಗಳನ್ನು ಪಡೆಯಲು ತೆಂಗಿನಕಾಯಿ ನೈವೇದ್ಯವಾಗಿ ಅರ್ಪಿಸಿ. ದಿನ 9, ಸಿದ್ಧಿದಾತ್ರಿ. ಸಂಪೂರ್ಣ ಆಶೀರ್ವಾದವನ್ನು ಪಡೆಯಲು ಸೀಮೆ ಅಕ್ಕಿ, ಸಿರಿಧಾನ್ಯಗಳಿಂದ ಮಾಡಿದ ಸಿಹಿ ಪದಾರ್ಥವನ್ನು ನೈವೇದ್ಯವಾಗಿ ಅರ್ಪಿಸಿ.